ರಾಜ್ಯದಲ್ಲಿ ಉದ್ರಿ ಹಾಗೂ ಭ್ರಷ್ಟ ಸರ್ಕಾರ ಆಡಳಿತ ನಡೆಸುತ್ತಿದೆ ಅಂತ ಆರೋಪಿಸಿ ಜೆಡಿಎಸ್ ಕಾರ್ಯಕರ್ತರು ಗದಗ್ನಲ್ಲಿ ಪ್ರತಿಭಟನೆ ಮಾಡಿದರು. ಜೆಡಿಎಸ್ ರಾಜ್ಯ ವಕ್ತಾರ ವೆಂಕನಗೌಡ ಗೋವಿಂದಗೌಡರು, ಜಿಲ್ಲಾಧ್ಯಕ್ಷ ಎಂಎಂ ಮುಧೋಳ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಗದಗ ನಗರ ಮಹಾತ್ಮ ಗಾಂಧಿ ವೃತ್ತದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಳೆದಿದೆ, ಆದರೆ ಇದುವರೆಗೂ ಅಭಿವೃದ್ಧಿ ಕಾರ್ಯಗಳು ಆಗಿಲ್ಲ. ವಾಲ್ಮೀಕಿ ಹಗರಣದಲ್ಲಿ ಮಾಜಿ ಸಚಿವ ನಾಗೇಂದ್ರ ಅವರನ್ನು ಇಡಿ ವಶಕ್ಕೆ ಪಡೆಯುವ ಮಟ್ಟಕ್ಕೆ ಭ್ರಷ್ಟಾಚಾರ ನಡೆಸಿದೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಖಜಾನೆ ಖಾಲಿ ಮಾಡಿದೆ. ರೈತರಿಗೆ ಸಹಾಯಧನ ಇಲ್ಲ, ವಿದ್ಯಾರ್ಥಿಗಳ ಶಿಷ್ಯ ವೇತನ ನೀಡ್ತಿಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣ ಜಾರಿಯಾಗ್ತಿಲ್ಲ, ಸರ್ಕಾರಿ ನೌಕರರಿಗೆ ವೇತನ, ಸರ್ಕಾರಿ ಗುತ್ತಿಗೆದಾರರ ಹಣ ಬಿಡುಗಡೆ, ಅಂಗನವಾಡಿ ಕಾರ್ಯಕರ್ತರಿಗೆ ವೇತನ ನೀಡದ ಉದ್ರಿ ಸರ್ಕಾರ ಇದಾಗಿದೆ. ಈ ಹಿಂದೆ ಆಡಳಿತ ನಡೆಸಿದ ಬಿಜೆಪಿ ಸರ್ಕಾರಕ್ಕೆ ಪ್ರತಿಶತ 40 ಕಮಿಷನ್ ಸರ್ಕಾರ ಎಂದು ಆರೋಪಿಸಿದ್ದರು. ಆದರೆ ಇದೀಗ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಎಸ್ಸಿ ಮೀಸಲಿಟ್ಟ ಹಣ ಗ್ಯಾರಂಟಿಗೆ ದುರ್ಬಳಕೆ, ಮೂಡ ಹಗರಣ, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ ಸೇರಿದಂತೆ ಅನೇಕ ಹಗರಣಗಳು ಬಗೆದಷ್ಟು ಭ್ರಷ್ಟತೆ ಹೊರಬರುತ್ತಿವೆ. ಕಾನೂನು ಸುವ್ಯವಸ್ಥೆ ಹಾಗೂ ಆರೋಗ್ಯ ವ್ಯವಸ್ಥೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಹಾಳಾಗಿದೆ. ಒಂದು ವರ್ಷದಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯ ಶೂನ್ಯವಾಗಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ನೀತಿ ಹಾಗೂ ವಿವಿಧ ಇಲಾಖೆಗಳಲ್ಲಿ ದುಡಿಯುವ ವರ್ಗಕ್ಕೆ ವೇತನ ನೀಡದೇ ಇರುವುದನ್ನು ಖಂಡನೀಯ. ಜನವಿರೋಧಿ ಸರ್ಕಾರ ವಜಾಗೊಳಿಸುವಂತೆ ರಾಜ್ಯಪಾಲರಿಗೆ ಜೆಡಿಎಸ್ನಿಂದ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಎಂಎಂ ಮುಧೋಳ್, ತಾಲೂಕಾ ಅಧ್ಯಕ್ಷ ಬಸವರಾಜ ಅಪ್ಪನ್ನವರ್, ಮಹಿಳಾ ಅಧ್ಯಕ್ಷ ಮಂಜುಳಾ ಮೇಟಿ, ಎಂಎಚ್ ಪರ್ವತಗೌಡ್, ಪ್ರಫುಲ್ ಪುನೇಕರ್, ರಮೇಶ್ ಹುಣಶಿಮರದ್, ಮಹಾಂತೇಶ್ ಕಣವಿ ಸೇರಿದಂತೆ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. ರಾಜ್ಯ ಸರ್ಕಾರದ ನಡೆಯ ಬಗ್ಗೆ ಗೋವಿಂದ ಗೌಡರು ಏನೆಲ್ಲ ಮಾತನಾಡಿದ್ದಾರೆ ಬನ್ನಿ ಕೇಳೋಣ.
ಒಂದು ವರ್ಷ ಪೂರೈಸಿರುವ ಈ ರಾಜ್ಯ ಸರ್ಕಾರ ಭ್ರಷ್ಟಾಚಾರದೊಳಗೆ ಮುಳುಗೈತಿ. ಇವತ್ತೊಬ್ಬರು ಮಾಜಿ ಸಚಿವರನ್ನ ಇಡಿ ಅವರು ಅರೆಸ್ಟ್ ಮಾಡುವ ಮಟ್ಟಕ್ಕೆ ಇವತ್ತು ಸರ್ಕಾರ ಒಂದೇ ವರ್ಷದೊಳಗನೆ ಖಜಾನೆಯನ್ನ ಖಾಲಿ ಮಾಡುವಂತ ಕೆಲಸ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು. ಯಾರ ಒಂದು ಹೊಸ ಯೋಜನೆಗಳಿಲ್ಲ, ಯಾರಿಗೂ ನೆರವಿಲ್ಲ. ರೈತರಿಗೆ ಇವರು ಸಹಾಯಧನ ಕೊಡ್ತೀವಿ ಅಂತ ಹೇಳಿದ್ದ ಖರೆ, ಅವ್ರಿಗೆ ಕೊಟ್ಟಿಲ್ಲ. ಮಹಿಳೆಯರಿಗೆ ಗೃಹಲಕ್ಷ್ಮಿ ಕೊಡ್ತೇನೆ ಅಂದ್ರು, ಅದನ್ನು ಕೊಟ್ಟಿಲ್ಲ. ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಇಲ್ಲ. ಯಾವೊಂದೂ ಒಳ್ಳೆಯ ಕೆಲಸ ಈ ಸರ್ಕಾರ ಬಂದ ಮ್ಯಾಗ ಆಗಿಲ್ಲ. ಏನ್ ಖಜಾನೆ ಒಳಗೆ ದುಡ್ಡಿತ್ತು ಅದನ್ನು ಖಾಲಿ ಮಾಡಿದ್ದು ಮಾಡಿ ಒಳ್ಳೆ ಹಗರಣ ಕೂಡ ಅದು ಈ ಸರ್ಕಾರದಾಗ. ಈ ಸರ್ಕಾರ ವಜಾ ಆಗ್ಬೇಕು. ಏನ್ ಜನ ವಿರೋಧಿ ಸರ್ಕಾರ ಐತಿ, ಇವತ್ತ ಜನರಿಗೆ ಇಷ್ಟಕೊಂಡ ತೊಂದರೆ ಆಗತೈತಿ. ಆ ಸರ್ಕಾರ ಇವತ್ತ ವಜಾ ಮಾಡ್ರಿ ಅಂತ ಹೇಳಿ ರಾಜ್ಯಪಾಲರು ಶಿಫಾರಸು ಮಾಡ್ರಿ ಅಂತ ಹೇಳಿ ನಾವು ಇವತ್ತು ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ನಾವು JDS ಪಕ್ಷದ ವತಿಯಿಂದ ಮನವಿಯನ್ನ ನಾವು ಸಲ್ಲಿಸೇವಿ. ಇವತ್ತ ಏನು ಜನರ ಮಧ್ಯೆ ಆಕ್ರೋಶ ಐತಿ, ಆ ಆಕ್ರೋಶದ ಪ್ರತಿನಿಧಿಯಾಗಿ ಇವತ್ತು ನಮ್ಮ ಪಕ್ಷ ಮನವಿ ಕೊಟ್ಟೈತಿ. ಏನ ಒಂದು ಕೆಟ್ಟ ಆಡಳಿತ ಸಿದ್ದರಾಮಯ್ಯ ಸರ್ಕಾರ ಕೊಡಾಕತೈತಿ, ಇದಕ್ಕೆ ಜನ ರೋಷ ಹೋಗ್ಯಾರ. ಏನೇನು ಹೇಳಿ ನಂಬಿಸಿ ಇವರು ಅಧಿಕಾರಕ್ಕೆ ಬಂದ್ರು ಒಂದೂ ಮಾಡಲಿಲ್ಲ. ಇವರು ದಲಿತ ವಿರೋಧಿ ನೀತಿಯನ್ನ ಅನುಸರಿಸ್ಯಾರ. 14,000 ಕೋಟಿ ರೂಪಾಯಿ ಏನ್ ದಲಿತರ ಕಲ್ಯಾಣಕ್ಕೆ ಮೀಸಲಿಟ್ಟಿದ್ರು, ಆ ದುಡ್ಡನ್ನ ತಗೊಂಡು ಇವ್ರು ಗ್ಯಾರಂಟಿಗೆ ಹಾಕೊಂಡ್ರು. ಆ ಗ್ಯಾರಂಟಿ ಕೂಡ ಸರಿಯಾಗಿ ಮಾಡ್ತಿಲ್ಲ. 11 ತಿಂಗಳ 13 ತಿಂಗಳದೊಳಗೆ ಇವ್ರು ಭಾಳ ಅಂದ್ರೆ ಒಂದು 6 ತಿಂಗಳು ಸರಿಯಾಗಿ ನಡೆಸಿದ್ದ ಕರೆ. ಆ ಹೋಟೆಲ್ ದುಡ್ಡು, ಟ್ಯಾಕ್ಸಿನ ದುಡ್ಡು ಹೋಟೆಲ್ ಆ ಗ್ಯಾರಂಟಿ ನೆವ ಮಾಡಿ ಎಲ್ಲಾ ವಸ್ತುಗಳ ಬೆಲೆಗಳನ್ನ ಇವ್ರು ಏರಿಸಿದ್ರು. ಆ ದುಡ್ಡು ಎಲ್ಲಿ ಹೋತು? ಹಾಲಿನ ರೇಟ್ ಏರಿಸಿದ್ರು, ಆ ದುಡ್ಡು ಎಲ್ಲಿ ಹೋತು? ಪೆಟ್ರೋಲ್ ರೇಟ್ ಏರಿಸಿದ್ರು, ಆ ದುಡ್ಡು ಎಲ್ಲಿ ಹೋತು? ಈ ಸರ್ಕಾರ ಪೂರಾ ಭ್ರಷ್ಟಾಚಾರದೊಳಗೆ ಮುಳುಗೈತಿ. ಇವತ್ತ ಜನ ರೋಸ್ ಹೋಗಿ ಬೇಜಾರಾದ ಬಿಟ್ಟಾರ ಈ ಸರ್ಕಾರಕ್ಕೆ. ಎಲ್ಲದಕ್ಕೂ ಉದ್ರಿ ಹೇಳ್ಕೊಂತ ಹೋಗ್ತಕ್ಕಂಥ ಈ ಉದ್ರಿ ಕಾಂಗ್ರೆಸ್ ಸರ್ಕಾರ ಹೋಗ್ಲಿ ಅನ್ನೋದು ಎಲ್ಲ ಜನರ ಏನ್ ಆಸೆ ಆಗೈತಿ. ನಮ್ಮ ಪಕ್ಷನೂ ಕೂಡ ಈ ಸರ್ಕಾರ ಹೋಗ್ಲಿ ಅಂತೇಳಿ ಆಸೆ ಮಾಡ್ತೀವಿ. ಅದಕ್ಕೆ ನಾವು ರಾಜ್ಯಪಾಲರು ಈ ಸರ್ಕಾರವನ್ನ ವಜಾ ಮಾಡ್ಲಿ ಅಂತ ಹೇಳಿ ಶಿಫಾರಸು ಕೇಂದ್ರ ಸರ್ಕಾರಕ್ಕೆ ಮಾಡ್ರಿ ಅಂತ ಹೇಳಿ ನಾವು ಇವತ್ತು JDS ಪಕ್ಷದ ವತಿಯಿಂದ ಮನವಿ ಕೊಟ್ಟಿವಿ.